ಅದು ಪಾಡ್ರ್ ಬೆಳೆಯಲಿಕ್ಕೆ ಬೆಳೆಯೋದನ್ನು ಬಿಟ್ಟು ಇವತ್ತು ಕಮರ್ಷಿಯಲ್ ಸೋಲಾರ್ ಪೆನ್ಷನ್ ಹಾಕಿ ನಾವು ಕರೆಂಟ್ ತಗೊಳ್ತೀವಿ ಎಷ್ಟು ಸರಿ ಹಂಗಾಗಿ ನಾನು ಇವತ್ತು ಅದನ್ನು ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಸರ್ಕಾರ ಕೂಡ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಅದನ್ನು ಪರಿಶೀಲನೆ ಮಾಡಿ ಅಂತ ಹೇಳಿದೆ ಇಲ್ಲಿ ಪ್ರಮುಖವಾಗಿ ಇಷ್ಟೆಲ್ಲ ಇಲ್ಲಿಗೆ ಕಾರಣ ಅಲ್ಲಿರ್ತಕ್ಕಂಥ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕ ಗೋಪಾಲ ಸ್ವಾಮಿಯವರು ಮತ್ತು ವ್ಯವಸ್ಥಾಪಕ ನಾಗೇಶ್ ಅವರು ಇಡೀ ಆ ವ್ಯವಸ್ಥೆ ಹಾಳಾಗ್ಲಿಕ್ಕೆ ಕಾರಣ ಈ ಪ್ರಮುಖ ಮಹಾನ್ಭಾವ ಸೊ ಇದು ಒಂದು ವಿಚಾರ ಇವತ್ತು ಸೋಲಾರ್ ಪೆನ್ಸನ್ನ ನೀವೇನು ಹೇಳ್ತೀರಿ ಸ್ವಂತಕ್ಕೆ ಮಾಡ್ತಾ ಇಲ್ಲ ಅಂತ ಸರ್ಕಾರಿ ಹಣ ಸ್ವಾಮಿ ರೈತರ ಹಣ ಸ್ವಾಮಿ ಬಡವರ ಹಣ ಸ್ವಾಮಿ ಆ ಹೆಣ್ಣು ಮಕ್ಕಳು ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಹಾಲು ಕರೆದು ಆ ಹಾಲಲ್ಲಿ ನಾಲ್ಕು ಬಂದು ತಮ್ಮ ಕೊಡ್ತಾರಲ್ಲ ಅದರ ಹಣ ಇದು ಆ ಹಣವನ್ನು ಬಳಸಬೇಕಾದಾಗ ಯಾವುದೇ ಜಮೀನಲ್ಲಿ ನೀವು ನಿಮ್ಮ ಅಧಿಕಾರಿಗಳು ಕಾನೂನು ಉಲ್ಲಂಘನೆ ಸ್ಪಷ್ಟವಾಗಿ ಮಾಡಿದ್ದೀರಿ ಸರ್ಕಾರ ಇದಕ್ಕೆ ನ್ಯಾಯ ಕೊಡಲಿಲ್ಲ ಅಂದರೆ ನಾನು ನ್ಯಾಯಾಲಯದ ಹೋರಾಟವನ್ನು ಮಾಡ್ತೇನೆ ಮುಂದನೇ ವಿಚಾರ ಎರಡನೇ ವಿಚಾರ ಎಮ್ ಕೆ ಗೋಲ್ಡನ್ ಡೈರಿ ಅಂತ ಹೇಳಿ ಒಂದು ಡೈರಿಯನ್ನು ಪ್ರಾರಂಭ ಮಾಡಿದರು ಅದು ಕೂಡ ಸರ್ಕಾರದ ಹಣನೇ ಆ ಎಮ್ ಇ ಕೆ ಗೋಲ್ಡನ್ ಡೈರಿಗೆ ಇವತ್ತು ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಗಳು ಪ್ಲಸ್ ಜಿ ಎಸ್ ಟಿ ಅಂತೇಳಿ ಅನುಮೋದನೆಯನ್ನು ತಗೊಳ್ತಾರೆ ತಗೊಂಡಾದ್ಮೇಲೆ ಶ್ರೀಸಂದ್ರ ಗ್ರಾಮದ ಒಂದು ಸರ್ವೆ ನಂಬರಲ್ಲಿ ಆ ಜಮೀನನ್ನು ಖರೀದಿ ಮಾಡ್ತಾರೆ ಅದು ಖರೀದಿ ಮಾಡಬೇಕಾದ್ರ ಕನ್ವರ್ಟೆಡ್ ಲ್ಯಾಂಡ್ ಕನ್ವರ್ಟೆಡ್ ಲ್ಯಾಂಡ್ ಅನ್ನ ಖರೀದಿ ಮಾಡ್ತಾರೆ ಆ ಖರೀದಿ ಮಾಡಬೇಕಾದಾಗ ಆ ಜಮೀನು ವಾಸದ ಉಪಯೋಗಕ್ಕೆ ಭೂಪರಿವರ್ತನೆ ಆಗಿರುತ್ತದೆ ಆ ಜಮೀನು ವಾಸದ ಉಪಯೋಗಕ್ಕೆ ರೆಸಿಡೆನ್ಸಿಯಲ್ಗೆ ಭೂಪರಿವತ್ತೆ ಆಗಿರ್ತದೆ ಅಂತಹ ಜಮೀನನ್ನು ಪ್ರಾರಂಭ ಮಾಡಬೇಕಾದಾಗ ಇವರು ಶ್ರೀಸಂದ್ರ ಗ್ರಾಮದ ಸಾವಿರದ ನಂಬರ್ ಇನ್ನೂರ ಎಂಬತ್ತರಲ್ಲಿ ನಾಲ್ಕು ಎಕರೆ ಜಮೀನು ಜಿಲ್ಲಾಧಿಕಾರಿಗಳಿಂದ ದಿನಾಂಕ ಹದಿನೆಂಟು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ವಾಸೋಪಕ್ಕೆ ಮುರೀತಾಗಿರ್ತದೆ ರೆಸ್ಟೆನ್ಸಿಯಲ್ಲಿ ಕನ್ವರ್ಸ್ಟ್ ಆಗಿರ್ತಕ್ಕಂಥ ಜಮೀನನ್ನು ನೀವು ಸಂಸ್ಥೆ ಖರೀದಿ ಮಾಡ್ತೀರಿ ಅದೆಷ್ಟು ಖರೀದಿ ಮಾಡಿದ್ರಿ ಅದು ಆಗ್ತಿರೋ ವ್ಯಾಲ್ಯೂ ಎಷ್ಟು ನೀವು ಎಷ್ಟು ಕೊಟ್ಟರೆ ಅದು ಬೇರೆ ಕತೆ ಅದು ಮುಂದೆ ಇದು ಎನ್ಕ್ವೈರಿ ಮಾಡೋಕೆ ಅವೆಲ್ಲ ಬರ್ತವೆ ನಾನು ವಿಚಾರಕ್ಕೆ ಹೋಗೋದಿಲ್ಲ ಇದು ರೆಸಿಡೆನ್ಷಿಯಲ್ ಪ್ರಾಪರ್ಟಿ ಕೊಂಡ್ಕೊಳ್ತೀರಿ ಎಮ್ ಕೆ ಗೋಲ್ಡನ್ ಡೈರಿ ಬಂದು ಇಟ್ಸ್ ಅ ಕಮರ್ಷಿಯಲ್ ಪ್ರಾಜೆಕ್ಟ್ ಇದಕ್ಕೆ ಮತ್ತೆ ಹೇಗೆ ನೀವು ಕಮರ್ಷಿಯಲ್ಗೆ ಕನ್ವರ್ಷನ್ ತಗೊಳ್ಳೋದಿಲ್ಲ ಟೌನ್ ಪ್ಲಾನಿಂಗಿಂದ ಏಕನಿವೇಶವನ್ನು ಅನುಮೋದನೆ ಮಾಡೋದಿಲ್ಲ ಅನುಮೋದನೆ ಮಾಡದೆ ಪಂಚಾಯತಿ ಈ ಖಾತೆ ಮಾಡೋದಿಲ್ಲ ಪಂಚಾಯತಿಯಿಂದ ಪರವಾನಗಿಯನ್ನು ಪಡೆಯೋದಿಲ್ಲ ನಿಮ್ಮ ಇಷ್ಟಾನುಸಾರ ವಾಸ್ತು ಉಪಯೋಗದ ಜಮೀನನ್ನು ಖರೀದಿ ಮಾಡಿ ಅಲ್ಲಿ ನೀವು ಡೈರಿ ನಿರ್ಮಾಣ ಮಾಡ್ತಕ್ಕಂಥದ್ದು ಇದು ಕೂಡ ನೂರಕ್ಕೆ ನೂರಷ್ಟು ಕಾನೂನು ಬಾಹಿರ ಹಣ ಯಾರದೇ ಆಗಿರಲಿ ನಿಯಮಗಳನ್ನು ಪಾಲಿಸುತ್ತೆ ಆ ಅಧಿಕಾರಿಗಳು ಜನರ ಹಣವನ್ನು ಲಪ್ಟಾಯಿಸಬೇಕು ಅಂತ ಹೇಳಿ ತರಾತುರಿಯಲ್ಲಿ ಈ ರೀತಿ ಕೇವಲ ಇಲಾಖೆಯಿಂದ ಅವರ ಇಲಾಖೆಯಿಂದ ಅನುಮತಿಯನ್ನು ಮಾತ್ರ ಪಡೆದು ಕಂದಾಯ ಇಲಾಖೆಯಿಂದ ಪಂಚಾಯಿತಿ ಇಲಾಖೆಯಿಂದ ಯಾವುದೇ ದಾಖಲೆಗಳನ್ನು ಪಡೆಯದೆ ಅಕ್ರಮವಾಗಿ ನಿರ್ಮಾಣ ಮಾಡತಕ್ಕಂಥದ್ದು ಕೂಡ ಇಲ್ಲಿಗಲ್ ಕಾನೂನು ಬಾಹಿರ ಇದು ಎರಡನೇ ವಿಚಾರ ಮೂರನೇ ವಿಚಾರ ಏನಪ್ಪ ಅಂದ್ರೆ ನಾನು ಕಳೆದ ಐದು ವರ್ಷಗಳಲ್ಲಿ ಅಲ್ಲಿ ಏನು ಖರ್ಚು ಮಾಡಿದ್ದಾರೆ ಅಂತ ನನ್ನ ಮ್ಯಾನೇಜ್ಮ ಮಾಹಿತಿ ತಗೊಂಡಿದ್ದೇನೆ ಇನ್ನು ಹೇಳ್ತೇನೆ ಹಾಲು ಸಾಗಾಣಿಕೆ ಮಾಡಿರುವ ಟ್ಯಾಂಕ್ ಗುಡಿಯಾರರಿಗೆ ಪಾವಚರ ವೆಚ್ಚ ಆಟಗ ಸಾಗಾಣಿಕೆ ಮಾಡ್ತಾರಲ್ಲ ಎಷ್ಟು ಗೊತ್ತಾ ಹದಿಮೂರು ಕೋಟಿ ಇಪ್ಪತ್ತೆರಡು ಲಕ್ಷದ ತೊಂಬತ್ತೆಂಟು ಸಾವಿರದ ಮುನ್ನೂರ ಮೂವತ್ತಾರು ರೂಪಾಯಿ ಇದೇನು ಬರೀ ಸಾಗಾಣಿಕೆ ವೆಚ್ಚ ಇದಾದ ನಂತರ ವ್ಯವಸ್ಥಾಪಕರು ಆ ವ್ಯವಸ್ಥಾಪಕರು ವಾಹನ ಇದೆಯಲ್ಲ ಅದಕ್ಕೆ ಡೀಸೆಲ್ಗೆ ಎಂಟು ಲಕ್ಷ ಐವತ್ತಾರು ಸಾವಿರ ರೂಪಾಯಿನ ಹಾಕಿಕೊಳ್ತಾರೆ ಬಹಳ ವಿಶೇಷ ಏನಪ್ಪ ಅಂದ್ರೆ ಅಧ್ಯಕ್ಷರ ವಾಹನಕ್ಕೆ ಡೀಸೆಲ್ ಖರೀದಿ ಮಾಡಿರತಕ್ಕಂಥದ್ದು ಇಪ್ಪತ್ತು ಲಕ್ಷ ಐವತ್ತಾರು ಸಾವಿರದ ನೂರ ತೊಂಬತ್ ಮೂರು ರೂಪಾಯಿಗಳು ಇಲ್ಲೇ ಬಹಳ ಇಂಟ್ರೆಸ್ಟ್ ಇರ್ತಕ್ಕಂಥದ್ದು ನೋಡಿ ಅಧ್ಯಕ್ಷರ ವಾಹನಕ್ಕೆ ನೀವು ಡೀಸೆಲ್ ಖರೀದಿ ಮಾಡಬೇಕಾದ್ರೆ ಆ ಲಾಕ್ ಬುಕ್ ಅನ್ನು ಮೇಂಟೈನ್ ಮಾಡಿರಬೇಕು ಪ್ರತಿದಿನ ಕೂಡ ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡಿದ್ದೀವಿ ಯಾವ ಸಮಯದಲ್ಲಿ ಡೀಸೆಲ್ ಹಾಕಿದ್ದೀವಿ ಅವೆಲ್ಲ ಕೂಡ ಮಾಹಿತಿ ಇರಬೇಕು ಆದರೆ ನಾನು ಕೊಟ್ಟಿರೋ ಮಾಹಿತಿಯಲ್ಲಿ ಅದು ಯಾವುದು ಇಲ್ಲ ಯಾವ ಲಾಗ್ ಬುಕ್ಕು ಇಲ್ಲ ಯಾವ ಡ್ರೈವರು ಮೇಂಟೈನ್ ಮಾಡಿಲ್ಲ ಏನು ಮಾಡಿಲ್ಲ ಮೇಲಾಗಿ ವಿಶೇಷವಾಗಿ ಹೇಳ್ತೀನಿ ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಕೂಡ ಒಬ್ಬ ಶಾಸಕರು ನಾನೊಬ್ಬ ಶಾಸಕ ಶಾಸಕರಿಗೆ ನಮಗೆ ಡಿ ಎ ಡಿ ಎ ಅಂತೇಳಿ ಅರವತ್ತು ಸಾವಿರ ರೂಪಾಯಿಗಳನ್ನು ಸರ್ಕಾರದ ನಮಗೆ ಕೊಡ್ತಾರೆ ಯಾರಿಗೆ ಶಾಸಕರಿಗೆ ಅರವತ್ತು ಸಾವಿರ ರೂಪಾಯಿ ಕೊಡ್ತಾರೆ ಆದ ಅರವತ್ತು ಸಾವಿರ ಜೊತೆಗೆ ನಾವು ಎರಡೂ ಕಡೆ ಬಳಸ್ಕೊಳ್ಳೋಂಗಿಲ್ಲ ಹಣವನ್ನು ನಾವು ಶಾಸಕನಾಗಿ ಒಬ್ಬ ನಿಗಮದ ಅಧ್ಯಕ್ಷನಾಗಿ ನಿಗಮ ಮತ್ತು ಶಾಸಕ ಎರಡೂ ಕಡೆ ಬಳಸ್ಕೊಳ್ಳೋಂಗಿಲ್ಲ ಈ ಒಂದು ಸಂಸ್ಥೆಯಲ್ಲಿ ಅಧ್ಯಕ್ಷರು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಡೀಸೆಲ್ ಬಳಕೆ ಮಾಡಿದ್ದಾರೆ ಸರ್ಕಾರದಿಂದ ಮೂವತ್ತು ಲಕ್ಷ ರೂಪಾಯಿಗಳ ಸರ್ಕಾರದಿಂದ ಹಣ ಕೊಟ್ಟಿದೆ ಒಟ್ಟಾರಿಯಾಗಿ ಒಂದು ಐದು ವರ್ಷಗಳಿಗೆ ಇಷ್ಟು ಹಣವನ್ನ ಐವತ್ತು ಲಕ್ಷ ರೂಪಾಯಿಗಳನ್ನ ಬಳಸಬೇಕು ಅಂದ್ರೆ ಐವತ್ತು ಇಂಟು ಕೂಡ ಐದು ಲಕ್ಷ ಕಿಲೋಮೀಟರ್ ನಾನು ಓಡಾಡಬೇಕು ಅಷ್ಟು ಓಡಾಡೋದಕ್ಕೆ ಮಾಹಿತಿ ಇದೆಯಾ ನನ್ನ ಪ್ರಕಾರ ಇಲ್ಲಿ ಶಾಸಕರು ಏನು ನಿಗಮದಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿ ಆ ಡೀಸೆಲ್ ಅನ್ನು ಖರೀದಿ ಮಾಡಲಿಕ್ಕೆ ಹಣ ಬಡಿಸಿದ್ದಾರೆ ಇದು ಕೂಡ ಕಾನೂನು ರೀತಿಯಲ್ಲಿ ತಪ್ಪು ಯಾವುದೇ ಕಾರಣಕ್ಕೂ ಕೂಡ ನಾವು ಶಾಸಕ ಒಂದು ಕಡೆ ಮಾತ್ರ ಬಳಸಿಕ್ಕೆ ಸಾಧ್ಯ ಹಾಗಾದರೆ ಶಾಸಕರ ಒಂದು ಎಲ್ಲಿ ಹೋರಾಟ ಮಾಡಿರ್ತಾರೆ ಇಲ್ಲಿ ಪ್ರವಾಸ ಇರ್ತದೆ ಇಲ್ಲಿನ ನಿಗಮದಲ್ಲಿ ಪ್ರವಾಸ ಏನು ಎರಡೂ ಕೂಡ ಯಾವುದೇ ದಾಖಲೆಗಳನ್ನ ನಿಗಮದ ವತಿಯಿಂದ ನಾನು ಕೇಳಿದಾಗ ಅವರು ಕೊಟ್ಟಿಲ್ಲ ಹಾಲು ಒಕ್ಕೂಟದಲ್ಲಿ ಲಾಗ್ ಬುಕ್ಕು ಟೂರ್ ಟ್ರಿಪ್ ಕೇಳಿದಾಗ ಅವರಲ್ಲಿ ಕೊಟ್ಟಿಲ್ಲ ಹಾಗಾಗಿ ನನ್ನ ಪ್ರಕಾರ ಈ ಡೀಸೆಲ್ ವೆಚ್ಚ ಕೂಡ ದುರುಪಯೋಗವಾಗಿದೆ ಅದ ಮೂರನೇದಾಗಿ ಇವತ್ತು ನೋಡಿ ಒಟ್ಟಾರೆ ಆಮೇಲೆ ಇಲ್ಲಿ ಬಹಳ ಖುಷಿ ಏನಪ್ಪಾ ಅಂದ್ರೆ ಒಂದೊಂದು ವಾದ ಒಂದು ಅಮೌಂಟ್ ಆರು ಸಾಗಾಣಿಕೆ ಮಾಡೋ ಟ್ಯಾಂಕರ್ಗೆ ಹದಿಮೂರು ಕೋಟಿ ಇಪ್ಪತ್ತೆರಡು ಲಕ್ಷ ಒಕ್ಕೂಟದ ಅಧಿಕಾರಿಗಳು ಗುತ್ತಿಗೆ ವಾಹನ ಐದು ಕೋಟಿ ಎಂಬತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರ ಏನೋ ಅಧಿಕಾರಿಗಳು ಓಡುತ್ತಿಲ್ಲ ಗುರ್ಗೆ ಕಂಡ ಆಗಿರ್ತಕ್ಕಂಥ ವೆಚ್ಚ ಇದು ಐದು ಕೋಟಿ ಎಂಬತ್ತೆಂಟು ಲಕ್ಷ ಅದಾದ ನಂತರ ಗುಡ್ಲಿ ಪಾಲು ಟ್ರಾನ್ಸ್ಪೋರ್ಟೇಷನ್ ಮಾಡೋದಕ್ಕೆ ಎಪ್ಪತ್ತ ಒಂಬತ್ತು ಕೋಟಿ ಐವತ್ತೆಂಟು ಲಕ್ಷ ಎಪ್ಪತ್ತೊಂಬತ್ತು ಏಳು ಲಕ್ಷದ ಸಾರಿ ಏಳು ಕೋಟಿ ತೊಂಬತ್ತೈದು ಲಕ್ಷ ಎಂಬತ್ತೇಳು ಸಾವಿರದ ಒಂದು ನಿಮಿಷ ಕರೆಕ್ಟ್ ಇಪ್ಪತ್ತು ಕೋಟಿ ಐವತ್ತೆಂಟು ಲಕ್ಷದ ಎಪ್ಪತ್ತೆರಡು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿಗಳು ಬರೀ ಗುಡ್ಲಿ ಪಾಲ್ ಬರುತ್ತಲ್ಲ ಅದನ್ನ ಬರೀ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಆಮೇಲೆ ಪಶುವೈದ್ಯ ಅಧಿಕಾರಿಗಳು ಅಲ್ಲಿ ನಾಲ್ಕು ಜನ ಅಪಾಯಿಂಟ್ ಮಾಡ್ಕೊಳ್ತಾರೆ ಅವರಿಗೆ ಎಷ್ಟು ಗೊತ್ತಾ ಏಳು ಕೋಟಿ ಅರವತ್ತೊಂಬತ್ತು ಲಕ್ಷದ ಎಂಬತ್ತ ಸಾವಿರ ರೂಪಾಯಿಗಳು ಏನು ಡಾಕ್ಟರ್ಸ್ ಫೀಸ್ ಇದಾದ ನಂತರ ಮೈನ್ ಡೈರಿಯಿಂದ ಹಾಲನ್ನ ಉತ್ತರ ಸಾಗಾಣಿಕೆ ಮಾಡೋದಕ್ಕೆ ಎಪ್ಪತ್ತ ಮೂರು ಕೋಟಿ ಒಂದು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ರೂಪಾಯಿಗಳು ಆಮೇಲೆ ಇದಾದ ನಂತರ ಬಿ ಎಂ ಸಿ ಕೇಂದ್ರಗಳಿಂದ ನಾವು ಹಳ್ಳಿಗಳಿಂದ ಆ ಟ್ಯಾಂಕ್ ಹೋಗುತ್ತಲ್ಲ ಅದಕ್ಕೆ ಗೊತ್ತಾ ಅರವತ್ತು ಕೋಟಿ ಐದು ಲಕ್ಷ ತೊಂಬತ್ತ ನಾಲ್ಕು ರೂಪಾಯಿ ಒಟ್ಟು ಈ ಸಾಗಣೆಗೆ ವೆಚ್ಚಕ್ಕೆ ಮಾತ್ರ ಇವತ್ತು ಐದು ವರ್ಷಗಳಲ್ಲಿ ಇನ್ನೂರ ಮೂವತ್ತೊಂಬತ್ತು ಕೋಟಿ ಎಪ್ಪತ್ತಾರು ಸಾವಿರದ ನೂರ ತೊಂಬತ್ತೆಂಟು ರೂಪಾಯಿ ಮಾಡಿ ಅದೈತಲ್ಲ ನಾನು ಹೇಳಿದ ಟ್ರಾನ್ಸ್ಪೋರ್ಟೇಶನ್ ಇದರಲ್ಲಿ ಯಾವ್ದು ಡೆವಲಪ್ಮೆಂಟ್ ಸೇರಿಲ್ಲ ಬರೀ ಟ್ರಾನ್ಸ್ಪೋರ್ಟೇಶನ್ ಮಾತ್ರ ಇಲ್ಲಿ ಇನ್ನೂರ ಮೂವತ್ತೊಂಬತ್ತು ಕೋಟಿ ಮಾಡಿದ್ದಾರೆ ಅಂದರೆ ಇದ್ರಲ್ಲಿ ಎಷ್ಟು ಅವ್ಯವಹಾರ ಆಗಿರ್ಬೋದು ಅಂತ ತಾವು ಊಹೆ ಮಾಡ್ಕೊಳ್ಳಿ ಮೇಲ್ನೋಟಿಗೆ ಆಗಿದೆ ಒಂದು ಎನ್ಕ್ವೈರಿ ಆದಾಗ ಸೆಲ್ಲ ಯಾವ ವೆಹಿಕಲ್ ಎಷ್ಟು ಹೊಡ್ತು ಯಾವ ಕಟ್ಟಡ ಎಷ್ಟು ಕೊಟ್ಟರು ಯಾರಿಗೆ ಎಷ್ಟು ಇದು ಮಾಡಿದ್ರು ಅವೆಲ್ಲ ಮುಂದೆ ಬರ್ತವೆ ಆಮೇಲೆ ಈ ರೈತರಿಗೆ ಪ್ರವಾಸ ಮಾಡ್ತೀರಿ ಅಂತ ಹೇಳ್ತಾರಲ್ಲ ಆ ಲೆಕ್ಕದಲ್ಲಿ ನಾಲ್ಕು ಕೋಟಿ ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿಗಳನ್ನು ರೈತರಿಗೆ ಪ್ರವಾಸ ಮಾಡಿಸ್ತೀವಿ ಅಂತ ತೋರಿಸ್ತೀವಿ ಆಮೇಲೆ ಇದಾದ ನಂತರ ಈ ಇಷ್ಟನ್ನ ಇವರು ತೋರಿಸಿದೆ ಅಂದ್ರೆ ಹೆಣ್ಣು ಮಕ್ಕಳು ಕಷ್ಟಪಡ್ತಕ್ಕಂತ ಹಣ ಅದನ್ನ ರೈತರಿಗೆ ಎರಡು ರೂಪಾಯಿ ಜಾಸ್ತಿ ಹಾಲು ಕೊಡ್ತಾ ಇಲ್ಲ ಡೈರಿಗೆ ಸೌಲಭ್ಯ ಮಾಡ್ತಾ ಇಲ್ಲ ಆದರೆ ಈ ಬರೀ ಟ್ರಾನ್ಸ್ಪೋರ್ಟೇಶನ್ ಇವತ್ತು ಇನ್ನೂರ ಮೂವತ್ತೊಂಬತ್ತು ಕೋಟಿ ಖರ್ಚು ಮಾಡಿದ್ದಾರೆ ಅಂದರೆ ಇದರಲ್ಲೂ ಕೂಡ ನನ್ನ ಪ್ರಕಾರ ಹೇರಳವಾಗಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಂತೇಳಿ ನನ್ನ ಗಮನಕ್ಕೆ ಬರ್ತಾ ಇದೆ ಆಮೇಲೆ ಇವತ್ತಿನ ಸಿಬ್ಬಂದಿ ನೇಮಕ ಮಾಡ್ತಾರೆ ನೋಡಿ ಸಿಬ್ಬಂದಿ ನೇಮಕ ಮಾಡಬೇಕಾದಾಗ ಆಯಂ ಸಿಬ್ಬಂದಿ ಮುನ್ನೂರ ಎಪ್ಪತ್ತೊಂದು ಜನ ನೇಮಕ ಆಡಳಿತ ಸಿಬ್ಬಂದಿ ಅಂತೇಳಿ ಸಮಾಲೋಚನೆ ಸುಟ್ಟಿದ ಆಧಾರದ ಮೇಲೆ ಎಪ್ಪತ್ತಾರು ಮಂದಿಯನ್ನ ಆಯ್ಕೆ ಮಾಡ ಈ ಏನು ಆಯ್ಕೆ ಮಾಡಿದರೆ ಈ ವಿಚಾರದಲ್ಲೂ ಕೂಡ ಅನೇಕ ಊಹಾಪೋಹಗಳು ಅನುಮಾನಗಳು ಕೂಡ ಇದ್ದಾವೆ ಇದು ಕೇವಲ ಒಂದು ಭಾಗ ಇನ್ನೂ ಕೂಡ ಆರ್ಟಿ ಹಾಕಿದ್ದೇನೆ ಇನ್ನೂ ಬಹಳ ವಿಚಾರ ಬರಬೇಕು ಎಲ್ಲ ಕಲಮ ದಾಖಲೆ ಬಿಡುಗಡೆ ಮಾಡಿದ ಎಲ್ಲಾ ದಾಖಲೆಗಳು ಇದ್ದಾವೆ ಎಸ್ ಎ ನಾರಾಯಣಸ್ವಾಮಿ ಬಾಯಿಗೆ ಬಂದಂಗೆ ಮಾತಾಡೋದಿಲ್ಲ ಎಸ್ ಎ ನಾರಾಯಣ ಸ್ವಾಮಿ ದಾಖಲೆಯಲ್ಲೇ ಮಾತಾಡೋದಿಲ್ಲ ಎಸ್ ಎನ್ ನಾರಾಯಣ ಸ್ವಾಮಿ ಮಾಹಿತಿ ಮಾತಾಡೋದಿಲ್ಲ ಇದರ ಒಟ್ಟಿಗೆ ಇನ್ನೂ ಅನೇಕ ದಾಖಲೆಗಳು ಆರ್ಟಿಎಲ್ ಹಾಕಿದ್ದೇನೆ ಅವೆಲ್ಲವೂ ಬಂದ ನಂತರ ಮತ್ತೊಮ್ಮೆ ನಾನು ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿ ಏನು ಹಾಲು ಕಟ ಇದೆ ಇದರ ರೈತರ ಒಕ್ಕೂಟ ಹೇಳ್ಬೋದು ವಿಶ್ವಶಿಕ್ ನೀವು ಯಾಕೆ ಕೇಳಿಲ್ಲ ಅಂತ ಹೇಳ್ಬೋದು ಇಷ್ಟು ವರ್ಷಗಳ ನಾನು ಆ ಕಡೆ ಹೋಗಿರ್ಲಿಲ್ಲ ರೈತರಿಗೆ ಕೆಲಸ ಒಳ್ಳೇದು ಮಾಡಲಿ ಅಂತೇಳಿ ನಾವು ಸುಮ್ಮನೆ ಕೂತು ಆದ್ರೆ ಇಲ್ಲಿ ನೋಡಿದ್ರೆ ರೈತರ ಹೆಸರಲ್ಲಿ ಇಷ್ಟೊಂದು ಕೋಟ್ಯಾಂತರ ವೈವತ್ತು ಅವ್ಯವಹಾರಗಳಾಗ್ತಾ ಇಲ್ಲ ಇನ್ನು ಮುಂದೆ ಯಾಕೆ ಹೇಳ್ತೀನಿ ಅಂದರೆ ಡೈರಿ ಬರ್ತಕ್ಕಂಥದ್ದು ಗೋಲ್ಡನ್ ಡೈರಿ ಮತ್ತು ಸೋಲಾರ್ ಪ್ಲಾಂಟ್ ಇವೆಲ್ಲವೂ ಕೂಡ ನನ್ನ ಕ್ಷೇತ್ರದ ನನ್ನ ಕಾನ್ಸ್ಟಿಯನ್ಸ್ ಬರ್ತಕ್ಕಂಥದ್ದು ನನ್ನ ಅಕ್ರಮವಾಗಿ ಅಕ್ರಮವಿಸೆಲ್ಲ ಹಾಕ್ತಾ ಇದ್ರೆ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇದನ್ನು ಸಂಪೂರ್ಣವಾಗಿ ಇದನ್ನು ಯಾವುದಾದ್ರೂ ಏಜೆನ್ಸಿ ಮುಖಾಂತರ ಸರ್ಕಾರ ಒಬ್ಬರನ್ನ ಅಪಾಯಿಂಟ್ ಮಾಡಿ ತನಿಖೆಗೊಳಪಡಿಸಬೇಕು ತನಿಖೆಗೊಳಪಡಿಸಿ ಯಾರೆಲ್ಲ ಅವ್ಯವಹಾರಗಳಲ್ಲಿ ಭಾಗವಹಿಸಿದ್ದಾರೆ ಅವರ ವಿರುದ್ಧ ಕ್ರಮ ತಗೋಬೇಕು ಯಾಕಂದರೆ ಇವತ್ತು ಆ ಡೈರಿ ಏನಾಗಿದೆ ನಮ್ಮ ಸತ್ತು ಒಂದು ಕುಟುಂಬ ಸತ್ತು ಅಂತ ಆಗ್ಬಿಟ್ಟಿದೆ ಪಾಪ ಅಲ್ಲಿ ವಾರಸ್ದಾರ ಯಾರು ಗೊತ್ತಾ ಎಂ ಡಿ ಗೋಪಾಲ ಸ್ವಾಮಿ ಮತ್ತು ನಾಗೇಶ ಮತ್ತು ಅವರ ಸಹಪಾಠಿಗಳು ವಾರಸ್ದಾರ ಅದಕ್ಕೆ ಹೆಣ್ಮಕ್ಳು ಹಾಲು ಹಿಂಡೋದು ಕಷ್ಟಪಟ್ಟು ರೂಪಾಯಿ ಸಿಗ್ಲಿ ಅಂತ ಆ ಹಣದಲ್ಲಿ ಇವರು ಮಜಾ ಮಾಡೋದು ಇದಕ್ಕೆ ಕಡಿವಾಣ ಆಗ್ಬೇಕು ಅಂತೇಳಿ ಮುಂದೆ ಜನ ಇಂದೇ ಮಹಾನ್ವರು ಹೇಳಿದರು ಎಸ್ ಎನ್ಗೆ ಅಲ್ಲಿ ಏನು ಗೊತ್ತಿಲ್ಲ ಎ ಬಿ ಸಿ ಗೊತ್ತಿಲ್ಲ ನಿಜಾ ಸ್ವಾಮಿ ಎ ಬಿ ಸಿ ಗೊತ್ತಿಲ್ಲ ನನಗೆ ಸ್ವಾಮಿ ಗೊತ್ತಿಲ್ಲ ಅಂದರೂ ಕೂಡ ನಿಮ್ಮಂಥ ಹಿರಿಯರ ಹತ್ರ ನಿಮ್ಮ ದೊಡ್ಡವರ ಹತ್ರ ತಿಳ್ಕೊಳ್ಳುವಷ್ಟು ಕನಿಷ್ಠ ಜ್ಞಾನ ಮತ್ತು ವಿದ್ಯಾಭವತಾ ಕೊಟ್ಟಿದ್ದಾರೆ ಸ್ವಾಮಿ ಕೇಳ್ಕೊಳ್ತೀನಿ ಎಳೆಗರು ಎತ್ತಾಗದೆ ಸ್ವಾಮಿ ಆಗುತ್ತೆ ನಿಜನೇ ನಾನಲ್ಲಿ ಅಸಲೇ ನನ್ನ ಎಳೆಗರೂನೇ ಅಲ್ಲಿ ಕೋಪರೇಟಿವಲ್ಲಿ ಡೈರಿಯಲ್ಲಿ ನಾನು ದೊಡ್ಡ ದೊಡ್ಡ ಟ್ರಿಬ್ಯುನಲ್ದೆಲ್ಲ ಕಲ್ಸ್ಕೊಡ್ತಿದ್ದೀನಿ ಕಲ್ತ್ಕೊಳ್ತೀನಿ ಮುಂದಿನ ದಿನಮಾನಗಳಲ್ಲಿ ಯಾವ್ಯಾವ ತಿಮ್ಮಿಂಗ್ ಹೆಸರು ತೆಂಗಿನಲ್ಲಿ ಅಂತೇಳಿ ಎಲ್ಲವನ್ನು ಜನರ ಮುಂದೆ ಬಿಚ್ಚಿಡ್ತೀನಿ ನಾನು ಪ್ರತಿ ಡೈರಿಯಲ್ಲಿ ಕೂಡ ಏನೇನಾಗಿದೆ ಎಲ್ಲವನ್ನು ಕೂಡ ಅಂಕಿ ಅಮಿಷ ಸಮೇತ ಹಂತ ಹಂತವಾಗಿ ಹೋರಾಟ ಮಾಡ್ತೀನಿ ಮುಚ್ಚಿಡ್ತೇನೆ ರೈತರಿಗೆ ಹೆಣ್ಣು ಮಕ್ಕಳಿಗೆ ಈ ಹಣ ಏನು ಪೋಲಾಗಿದೆ ಇದನ್ನು ಉಳಿಸಿ ಆ ಹೆಣ್ಣು ಮಕ್ಕಳು ಕೊಡೋ ತನಕ ನಾನು ಯಾವುದೇ ಕಾರಣಕ್ಕೆ ಹಿಂಪಡೆಯೋ ಮಾತೇ ಇಲ್ಲ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀನಿ